Shirlal ಗ್ರಾಮದ ಸದಸ್ಯ ಕುಶಾಲಪ್ಪ ಗೌಡ ಅಂತೇಳಿ ನನ್ನ ಹೆಸರು.
ಆನಂತನ ಪಿ ಡಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ ಸರ್.
ನಾನು shirlal ಗ್ರಾಮ ಪಂಚಾಯತ್ನಲ್ಲಿ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತರವರೆಗೆ ಸ ಪಂಚಾಯತ್ ಸದಸ್ಯನಾಗಿದ್ದೆ.
ಅವ್ರ ಹತ್ರ ಒದ್ದೆದಾರರು ಸಾಮಾನ್ಯ ಅವ್ರ ಹತ್ರ ಮಾತಾಡ್ತಾ ಪಿ ಡಿ ಒ ಹೇಳಿದ್ರು.
ಮತ್ತು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿನೇಳರವರೆಗೆ ಪಂಚ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಅಧ್ಯಕ್ಷನಾಗಿದ್ದೆ.
ಪಿ ಡಿ ಒ ಏನಂತ ಕ್ವಶನ್ ಕೇಳ್ತಾ ಇದ್ದಾರೆ. ಆವಾಗ ಮಧ್ಯದಲ್ಲಿ ಇವರು ಎದ್ದು ಬಂದು ನೀನೆಷ್ಟು ಮಾತಾಡೋದು ಅಂತ ಹೇಳ್ತಾರೆ. ನಿಮ್ಮ ಹತ್ರ ಮಾತಾಡಿ ಮತ್ತೆ ಪಿ ಡಿ
ನಾವು ಇವತ್ತು shirlal ಗ್ರಾಮ ಸಭೆ ಹತ್ತುವರೆ ಗಂಟೆಗೆ ಸರಿಯಾಗಿ ಶಿರ್ಲಾಲ್ನಲ್ಲಿ shirlal ಗ್ರಾಮ ಪಂಚಾಯತ್ನಲ್ಲಿ gramasabhe ಆರಂಭ ಆಯಿತು.
ಅಂತ ಹೇಳ್ತಾರೆ.
ಆವಾಗ ಗ್ರಾಮ ಸಭೆಗೆ ಆರಂಭ ಆಗಬೇಕಿದ್ರೆ ಗ್ರಾಮದ ಎಲ್ಲರನ್ನು ಸ್ವಾಗತಿಸಿದ ನಂತರ ನಾವು ವಿಷಯ ಚರ್ಚೆಗೆ ವಿಷಯ ಬಂತು.
ಆವಾಗ ನಾನು ಅವರವರ ಆನಂದ ಸಾಮಾನ್ಯ ನವೀನ್ ಸಾಮಾನ್ಯ
ಕಳೆದ ಸರ್ತಿಯ ಗ್ರಾಮ ಸಭೆಯ ವರದಿಗಳ ಬಗ್ಗೆ ಕಳೆದ ಸರ್ತಿಯ ಚರ್ಚೆಯ ವಿಷಯವನ್ನು ಮೇಲೆ ಮಾತಾಡುವಂಥ ಸಂದರ್ಭದಲ್ಲಿ ಒಂದು ರೀತಿಯ ಪಂಚಾಯತ್ ಆಡಳಿತ ವ್ಯವಸ್ಥೆಗೆ ಮತ್ತು ನಮಗೆ ಒಂದು ರೀತಿಯ ಚರ್ಚೆ ಆಗುವಂಥ ಆ ಸಂದರ್ಭದಲ್ಲಿ ಅವರು ವಿಷಯ ಕಳೆದ ಗ್ರಾಮ ಸಭೆಯಲ್ಲಿ shirlal ಗ್ರಾಮದ ಕುಶಾಲಪ್ಪ ಗೌಡರ ನನ್ನನ್ನು ಪಂಚಾಯತ್ ಸದಸ್ಯರು ತಾರನಾಥ ಗೌಡರವರು ಅವರನ್ನು ಹೊರಗೆ ದೂಡಿ ಎನ್ನುವುದ ಎನ್ನುವುದ್ರ ಬಗ್ಗೆ ನಾವು ಚರ್ಚೆಗೆ ಎತ್ತಿಕೊಂಡೆವು.
ಅವರು. ಆವಾಗ ಇವರು ಅವರ ಹುಡುಗರು ಅವರು ಎಲ್ಲ ಸೇರಿ ಏಕಾಏಕ ಬಂದು ನನಗೆ ಹೊಡೆದು ಒದ್ದು ಅಂತ. ಆವಾಗ ನಾನು ಅಡ್ಡ ಬಿದ್ದೆ.
ಆವಾಗ ಚರ್ಚೆ ಅವರು ಹೊರಗೆ ದೂಡಿ ಎನ್ನುವುದನ್ನು ತಪ್ಪು ಕೇಳಬೇಕಿಲ್ಲಿ.
ನನ್ನ
ನಾನು ಪಂಚಾಯತ್ ಸದಸ್ಯನಾಗಿ ಅಥವಾ ನಾನೊಂದು ಗ್ರಾಮ ಪಂಚಾಯತ್ ಗ್ರಾಮ ಸಭೆ ಸದಸ್ಯನಾಗಿ ನನ್ನನ್ನು ಹೊರಗೆ ದೂಡಿ ಎನ್ನುವುದರ ಬಗ್ಗೆ ನೀವು ಹೇಳಿದ್ದು ತಪ್ಪು. ಅದರ ಬಗ್ಗೆ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕಿದ್ರೆ ನನ್ನ ನನ್ನ ಪರವಾಗಿ ಆನಂದ ಪೂಜಾರಿ ಅವರು ಧ್ವನಿಗೂಡಿಸಿದ್ರು. ಹಾಗೆಯೇ ನಮ್ಮವರು ಕೆಲವರು ಧ್ವನಿಗೂಡಿಸಿದ್ರು. ಬೇಕಿದ್ರೆ ವಿಚಾರದ ಬಗ್ಗೆ ಹಿಂದಿನ ವಿಷಯದ ಬಗ್ಗೆ ಚರ್ಚೆ ಆಗಬೇಕಿದ್ರೆ ಅಲ್ಲಿ ನವೀನ್ ಕೆ ಸಾಮಾನಿ ಅವರು, ರಾಜಿತ್ ರೈ, ದಿನೇಶ್, ಆನಂತರ ಟಿಂಕು, ಮತ್ತು ಪುರುಷೋತ್ತಮ, ರಾಮು, ಹೀಗೆ ಹಲವಾರು ಬಿ ಜೆ ಪಿಯ ಬೆಂಬಲಿತ ಸದಸ್ಯರು ನಮ್ಮ ಮೇಲೆ ಪ್ರಹಾರ ಮಾಡೋದಕ್ಕೋಸ್ಕರನೇ ಒಟ್ಟು ಸೇರಿ ಅವರು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಬಂದದ್ದಲ್ಲ, ನಾವು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೆವು. ಆ ಇದರಲ್ಲಿ ನಾವು ಮಾತಾಡುವಾಗ ಧ್ವನಿಗೂಡಿಸಿದ ಆನಂದರವರನ್ನು ಹೊಡೆಯುವುದರೊಟ್ಟಿಗೆ ಜೋರು ಮಾಡುವುದರ ಒಟ್ಟಿಗೆ ದೂಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ದೂಡ್ಲಿಕ್ಕೆ ಹೊಡಿ ಹೊಡಿಬೇಕಂತ ಎನ್ನುವಾಗ ಅವರು ಅಡ್ಡವಾಗಿ ಅವರ ಚೇರನ್ನು ಮೇಲಕ್ಕೆತ್ತಿದ್ರು. ಯಾರು? ಆನಂದರವರು ಚೇರನ್ನು ಮೇಲಕ್ಕೆತ್ತಿದ್ದ ಎತ್ತಿದ್ರು. ಅಷ್ಟೇ ಆದದ್ದು. ಆಗ ಇದ್ದವರೆಲ್ಲ ಅವರ ಅವರ ಮೇಲೆ ಪ್ರಹಾರ ಮಾಡಿದರು. ಆನಂದ ಪೂಜಾರಿ ಅವರ ಮೇಲೆ ಫೈವ್ ಸೆನ್ಸರ್ ಕಾಲೋನಿಯವರು ನಮ್ಮ ಬೂತ್ ಕಮಿಟಿಯ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ರಾಜಕೀಯವಾಗಿ ಹೇಳುವುದಾದರೆ ಗ್ರಾಮ ಪಂಚಾಯತಲ್ಲಿ ರಾಜಕೀಯ ಇಲ್ಲ, ಆ ರೀತಿ ಕೆಲಸ ಮಾಡ್ತಾ ಇರುವವರು. ಅವರನ್ನು ದೂಡಿಕೊಂಡು ಹೊಡೆದಾಗ ಹೊಡೆದುಕೊಂಡು ಹೋಗುವಾಗ ನಾನು ಒಬ್ಬನನ್ನು ಕಾಲನ್ನು ಹಿಡಿದುಕೊಂಡು ಎಳೆದುಕೊಂಡು ಈ ಕಡೆ ಬಂದೆ, ಅವರನ್ನು ಹೊಡಿಬಾರ್ದು ಅಂತೇಳಿ ಅಷ್ಟೇ. ಇನ್ನೊಂದು ಇನ್ನೊಬ್ಬ ದಿನೇಶ್ ಅಂತೇಳಿ ನಮ್ಮ ಪಂಚಾಯತಿ ಹಿಂದಿನ ಮಾಜಿ ಅಧ್ಯಕ್ಷರ ಮಗ ದಿನೇಶ್ ದೇವಾಡಿಗ, ಅವನು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲು ಪರಿವೀಕ್ಷಕ ವೀಕ್ಷಕನಾಗಿ ಕೆಲಸ ಅಲ್ಲ, ಅವನು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಬಿ ಎಂ ಸಿ ನಿರ್ವಾಹಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇವನು ಇಲ್ಲಿ ಬಂದು ರಾಜಕೀಯ ಇವನು ಅವರದೊಟ್ಟಿಗೆ ಸೇರಿ ನಮ್ಮ ಗಲಾಟೆಗೆ ಬಂದಿದ್ದಾನೆ. ಅವನನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವನನ್ನು ಹಾಲು ಉತ್ಪಾದಕ ಸಹಕಾರ ಸಂಘದ ಯಾವುದು ಕೆಲಸ ಮಾಡ್ತಾ ಹಾಲು ನಿರ್ವಾಹಕ ಇದರಲ್ಲಿ ಯಾವುದು ಕೆಲಸ ಮಾಡ್ತಿದ್ದಾನೆ ಅವನನ್ನು ಅಲ್ಲಿಂದ ಡಿಸ್ಮಿಸ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಾನ್ ಅಲ್ಪ ಎಂಕ್ಲೆನ ಪಾರ್ಟಿ ಇಂಬೆರೆಗ್ ಆಕರ ಪೋನಾಗ ಮತ್ತ ಬುಡ್ಪಾರ ಪೋಯೆ. ಅಂಚ ಒಟ್ರಾಸ್ ಅಲ್ಪ ನೂಕು ಅಂಚ ಆ ಸೈಡ್ ಯಾನ್ ಮೊಗಲ ಆರ್ನ ಪರವಾದ್ ಮುಲ್ಪ
ಈರೆಗ್ ದಾದ ಅಂತೆರ್ ಇರೆಗ್
ಏರ್ ಎಂಕ್ಲ ಹಾಕಿಯೆರ್ ಆರ್ ಬುಡ್ಪನಾಗ ಒಟ್ರಾಸ್ ಎಂಕುಲು ಆರೆಗ್ ಆಕನ ಎಂಕುಲು ಮಲ್ಲೆ.
ಏರ್ ಹಾಕ್ನ?
ಅವು ಐಟ್ ಮತ್ತೆ ಉಲ್ಲೆರ್ ಅವೇನು ಪುದರ್ ಬರ್ಪುಜಿ ರಾಮು ಮತ್ತು ಕೆಲವು ಮತ್ತೆ ಜನ ಇತ್ತೆರ್ ಗೊತ್ತಾಂಡೆ.
ಹ್ಮ್.
ಅಂಚೆ ದುಂಬೆ ಎನ್ನ ಹುಷಾರಿಲ್ಲ ದುಂಬೆ ಬೆಂದಿನಾರ ಮೊರಲ್ ಎಕ್ಸರ್ ಮಲ್ತದೆನ್ನ ಕೈತೆ ಸೈಡ್ ಪೂರ ಹುಷಾರು ಮಲ್ತ ಪೋತುಂತೆ. ಅವು ಸ್ಟೀಲ್ದ ಪರೆ ತೀರಂದೆ ಹೋಯ್ಟೇಟೆ Ujire ಹೋಗಿ ಆತಿನ ತೇಟೆ. ಅಂಚ ಏನ ಒಂಜಿ ಇಲ್ಲದ ಬಗ್ಗೆ ಪಾತೆರ್ಲೆ ಒಂಜಿ ರೋಡ್ದ ಬಗ್ಗೆ ಪಾತೆರ್ಲೆ ಬೇರೆ ಏನು ಗೊತ್ತು ನಾನು ಕುಶಾಲ ಪೂರ ಪಾತೆರ್ದು ಮತ್ತೊಂದು ಮಲ್ತೊಂದು.
ಆನಂದ ಪೂಜಾರಿ ಮಂಡದು ಎನ್ನ ಗ್ರಾಮ ಕರ್ಂಬಾರ್ ಬಂತಾಡ್ಕ ಅಲ್ಪ ಇನಿ shirlal ಪಂಚಾಯತಿ gramasabhe ಇತ್ತಂದು. ಅಂಚ gramasabhe ಗೆ ಯಾನ್ಲ ಪೋದಿತ್ತೆ. ಅಲ್ಪ gramasabhe ಪಾತೆರ್ನಾಗ ಚರ್ಚೆ ಬತ್ತಂದು. ಆ ಚರ್ಚೆಡ್ದೋಸ್ಕರ ಬಿ ಜೆ ಪಿ ದಕ್ಲಂದೇ ಪನ್ಪೆ ಐಟ್ ಒಂಜಿ ಪತ್ತು ಜನ ಎನ್ನ ಮಿತ್ತ್ ಕೈ ಮಲ್ತೇರು. ಐಟ್ ಮೈನ್ ಕೈ ಮಲ್ತನಂದ ಪಂಡ ಎನ್ನ ಸೊಂಟೊಗು ದೊಂಕಿಯರು. ಎಂಕ ಹಾಕಿನಂದ ಪಂಡ ನವನ್ ಸಾಮಾನ್ಯ ಐಡ್ದ್ ಬೊಕ್ಕ ರಾಮು, ಐಡ್ದ್ ಬೊಕ್ಕ ಟಿಂಕು ಯಾನೆ ರವೀಂದ್ರ ದಿನೇಶ, ಐಡ್ದ್ ಬೊಕ್ಕ ಮಲಕಿಲ ಶೀನಾ ನಜೀರ್, ಸಾಧಾರಣ ಸುಮಾರು ಜನ ನನಲ ಉಲ್ಲೆರ್. ಅಕ್ಲ್ನ ಪುದರ್ ಎಂಕ್ ಬರ್ಪುಜಿ, ಜನ ಪೂರ ಪನೊಂದು ಪೋಪುಜಿ. ಪನ್ನಡಂಡ ಮುಕ್ಲು ಬಿ ಜೆ ಪಿ ಕಾರ್ಯಕರ್ತ ರೌಡಿ ಜಾಮ ಮಲ್ಪೊಡುಂದೇ ಬ ಪಂಡದು ಮುಕ್ಲು ಇನಿ ಗ್ರಾಮ ಸಭೆಗೆ ಬರ್ತದೆ. ಅಂಚ.
ಲಕ್ಷ್ಮಿ ಆನಂದಣ್ಣಗ್ ಹಾಕ್ಯೆರ್ ನವೀನೆರ್. ಅಪಗ ಯಾನ್ ಬುಡ್ಪಾರ ಪೋಯೆ. ಐಡ್ ಬೊಕ್ಕ ಎನ್ನಮ್ಮೆರ್ಲ ಬತ್ತೆರ್. ಅಪಗ ಆರೆಗ್ಲ ಹಾಕ್ಯೆರ್ ನವೀನೆರ್ ಬೊಕ್ಕ ರಾಮು, ಐಡ್ದ್ ಬೊಕ್ಕ ಟಿಂಕುಂದು ಪಂಡ್ದ್, ಬೊಕ್ಕ ಪುರುಷೋತ್ತಮೆ ಪಂಡ್ದ್ ಬೊಕ್ಕದ ಜನ ಇತ್ತೆರ್. ಎಂಕ್ ಅಕ್ಲೆನ ಪುದರ್ ಪೂರ ಎಂಕ್ ಆತ್ ಗೊತ್ತುಜ್ಜಿ. ಯಾನ್ ಎಂಕುಲು ಗ್ರಾಮ ಸಭೆಕ್ ಪೋತುನಕುಲು ಫಸ್ಟ್ ಡ್ದ್ ಲಾಸ್ಟ್ ಮುಟ ಮೀಟಿಂಗ್ಲ ಇತ್ತ. ಅಂಚ ಅಮ್ಮೆರೆಗ್ಲ ಬೊಕ್ಕ ಹಾಕೊಂದು ಇಪ್ಪುನಗ ಯಾನ್ ಬುಡ್ಪಾರ ಪೋಯಿನೆಡ್ದಾರ ಈ ಏರುಂದು ಪೂರ ಕೇಂಡೆರ್. ನಿಕ್ಕ್ ದಾದ ಅಗತ್ಯ ಉಂಡು ಈ ನಡಪು ಗ್ರಾಮ ಸಭೆ ಹಿಡ್ದು ಪಂಡೆರ್. ಐಕ್ ಪಂಡೆ ಎಂಕ್ಲೆಗ್ ಪಾತೆರ ಹಕ್ಕುಂಡು, ಮಾತೆರೆಗ್ಲ ಇತ್ತಿನವೇ ಗ್ರಾಮ ಸಭೆ ಅಂದ್ ಪಂಡೆ ಯಾನ್. ಐಕ್ ಪಂಡೆರ್ ಅವು ಏನ್ ಇತ್ತಿನಲ ಯಾನ್ ಪಂಡೆ ಅಪಗ ನಿಕುಲು ಪಕ್ಷದ ಲೆಕ್ಕ ಪಾತೆರ ಬೊಡ್ಚಿ, ಮೂಲು ಮಾತೆರೆಗ್ಲ ಗ್ರಾಮ ಸಭೆ ಇತ್ತಿನವೇ, ನಿಕ್ಲ್ನ ವೈಯಕ್ತಿಕದ ವಿಷಯ ಇತ್ತಿನ ಪಿದಯಿ ಮಾತ್ರ ಇಪ್ಪೊಡು, ಗ್ರಾಮ ಸಭೆಟ್ ಅಭಿವೃ ಅಭಿವೃದ್ಧಿದ ಬಗ್ಗೆ ಮಾತ್ರ ಪಾತೆರೊಡು ಅಂದ್ ಪನ್ನೇಕ್ ನಿಕ್ಕ್ ಅಗತ್ಯ ಇಜ್ಜಿ ಈ ಪೋ ಅಂದ್ ಪಂದ್ ಪಂಡೆರ್. ಆತ್ ವಿಷಯ ಅಲ್ಪ ಆಂಡ್.
ಹಾಗೆ ನನಗೆ ಮತ್ತೆ ಜಗಳ ಆಗಿ ಆ ಥರ ಇದು ಮ ಜಗಳ ನೂಕು ನುಗ್ಗಲಾಗಿ ನನಗೆಲ್ಲ ಇಲ್ಲಿಗೆ ಹೊಡೆದಿರ್ತಾನೆ, ಮತ್ತು ಎದೆಗೆ ಸೊಂಟಕ್ಕೆಲ್ಲ ಹೊಡೆದಿರ್ತಾನೆ, ಕೈಯೆಲ್ಲ ಸ್ವಲ್ಪ ನುಂಗಿದೆ. ಇಷ್ಟಾಗಿ ಮತ್ತೆ ನಾನು ಬಂದು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ, ಕರ್ಕೊಂಡ್ಬಂದು ನನ್ನ ಅಡ್ಮಿಟ್ ಮಾಡಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.